ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವ ಮತ್ತೊಂದು ಸುಪ್ರಸಿದ್ಧ ಪ್ರವಾಸಿ ತಾಣವಾದ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ತೋರಿಸ್ತಾ ಇದ್ದೇನೆ. 2024ರ ಏಪ್ರಿಲ್ ತಿಂಗಳಿನ ಸುಂದರ ದಿನವೊಂದರಲ್ಲಿ ನಾನು ಮತ್ತು ನನ್ನ ಸಹೋದ್ಯೋಗಿಗಳು statue of liberty ನೋಡೋಣ ಅಂತ ನ್ಯೂಯಾರ್ಕಿಗೆ ಬಂದ್ವಿ. ನಾವಿದ್ದ ವ್ಯಾನು ನ್ಯೂಯಾರ್ಕ್ನ ಬಂದರಿಗೆ ಬಂದು ನಿಂತಾಗ ಅಷ್ಟಾಗಿ ಜನ ಏನೂ ಇರಲಿಲ್ಲ. ಅವತ್ತು ಮಳೆ ಬರೋ ಮುನ್ಸೂಚನೆ ಇದ್ದಿದ್ರಿಂದಲೋ ಏನೋ ಜನರೆಲ್ಲ ಬೆಚ್ಚಗೆ ಮನೆಯೊಳಗೆ ಇರೋ ನಿರ್ಧಾರ ಮಾಡಿದ ಹಾಗಿತ್ತು. ನಾವೆಲ್ಲ ವ್ಯಾನ್ನಿಂದ ಇಳಿದು ಬಂದರಿನ ಕಡೆಗೆ ಟಿಕೆಟ್ ತಗೊಳ್ಳೋಕೆ ಅಂತ ಹೊರಟ್ವಿ. ಪಾರ್ಕಿಂಗ್ನಿಂದ ಸ್ವಲ್ಪವೇ ದೂರದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ನಲ್ಲಿ ಟಿಕೆಟ್ ತಗೋಬೇಕು. ಈ ಬಿಲ್ಡಿಂಗ್ ಅನ್ನು ಕ್ಯಾಸಲ್ ಕ್ಲಿಂಟನ್ ನ್ಯಾಷನಲ್ ಮಾನ್ಯುಮೆಂಟ್ ಅಂತ ಕರೀತಾರೆ. ನೋಡೋಕೆ ಇದೊಂದು ಹಿಂದಿನ ಕಾಲದ ಕೋಟೆ ತರ ಇದೆ. ನಾವು ಆ ಬಿಲ್ಡಿಂಗಿನ ಒಳಗೆ ಹೋದಾಗ ಒಂದು ದೊಡ್ಡ ಹಾಲ್ನಲ್ಲಿ ಬಣ್ಣ ಬಣ್ಣದ ಪೇಂಟಿಂಗ್ಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ನನ್ನ ಕೆಲವು ಗೆಳೆಯರು ಟಿಕೆಟ್ ತಗೊಳ್ಳೋಕೆ ಅಂತ ಹೋದಾಗ ನಾನು ಅಲ್ಲಿದ್ದ ಪೇಂಟಿಂಗ್ಗಳನ್ನೆಲ್ಲ ಒಂದು ರೌಂಡು ನೋಡ್ಕೊಂಡು ಬಂದೆ. ಈ statue of liberty ಟೂರ್ನ ಟಿಕೆಟ್ ದರ ಒಬ್ಬರಿಗೆ $25. 12 ವರ್ಷದೊಳಗಿನ ಮಕ್ಕಳಿದ್ರೆ ಅವರಿಗೆ ಅರ್ಧ ಟಿಕೆಟ್, ಅಂದ್ರೆ $12.
ಟಿಕೆಟ್ ತಗೊಂಡು ನಾವೆಲ್ಲ ನ್ಯೂಯಾರ್ಕ್ನ ಬಂದರ್ನ ಕಡೆಗೆ ನಡ್ಕೊಂಡು ಹೊರಟ್ವಿ. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಮತ್ತೊಂದು ಬಿಲ್ಡಿಂಗ್ನಲ್ಲಿ ನಮ್ಮ ಬ್ಯಾಗ್ಗಳನ್ನೆಲ್ಲ ಸ್ಕ್ಯಾನ್ ಮಾಡಲಾಯಿತು. ಅದನ್ನ ಮುಗಿಸ್ಕೊಂಡು ನಾವೆಲ್ಲ ನ್ಯೂಯಾರ್ಕಿನ ಬಂದರಿಗೆ ಬಂದು ಸೇರಿದ್ವಿ. ಅಲ್ಲಿಂದ ನಮಗೆ ಪ್ರಪಂಚದ ಅತ್ಯಂತ ದುಬಾರಿ ಮತ್ತು ಪ್ರಸಿದ್ಧ ಪ್ರದೇಶಗಳಲ್ಲಿ ಒಂದಾದ ಮ್ಯಾನ್ಹ್ಯಾಟನ್ ಸಿಟಿ ಕಾಣ್ತಾ ಇತ್ತು. ನಾವೆಲ್ಲ ಅಲ್ಲಿ ನಿಂತು ಫೋಟೋಗಳನ್ನ ತಗೊಳ್ತಾ ಕಾಲ ಹಾಕ್ತಾ ಇದ್ದಾಗ ನಮ್ಮನ್ನೆಲ್ಲ ಲಿಬರ್ಟಿ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ದೊಡ್ಡ ಬೋಟ್ ಬಂತು. ನಾವೆಲ್ಲ ಆ ಬೋಟ್ನ ಹತ್ತಿ ಬೋಟ್ನ ಡೆಕ್ ಮೇಲೆ ಒಳ್ಳೆ ಸೀಟ್ಗಳನ್ನ ಹಿಡ್ಕೊಂಡು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತಿನಲ್ಲೇ ಬೋಟ್ನಲ್ಲೆಲ್ಲ ಜನ ತುಂಬಿ ಹಲವರಿಗೆ ಕುತ್ಕೊಳ್ಳೋಕ್ಕೂ ಜಾಗವೇ ಇಲ್ಲದಷ್ಟು ರಶ್ ಆಯ್ತು. ಇನ್ನಷ್ಟು ಜನರನ್ನ ತುಂಬಿಸೋಕೆ ಆಗಲ್ಲ ಅಂತ ಗೊತ್ತಾದಾಗ ಬೋಟ್ನ ಕ್ಯಾಪ್ಟನ್ ನಿಧಾನಕ್ಕೆ ಬೋಟ್ ಸ್ಟಾರ್ಟ್ ಮಾಡ್ದ. ಈ statue of liberty ಟೂರ್ನಲ್ಲಿ ನಿಮ್ಮನ್ನು ಎರಡು ಐಲ್ಯಾಂಡ್ಗಳಿಗೆ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಮೊದಲನೆಯದು ಎಲ್ಲಿಸ್ ಐಲ್ಯಾಂಡ್. ಅದರ ನಂತರ ಬೋಟು ಲಿಬರ್ಟಿ ಐಲ್ಯಾಂಡ್ಗೆ ಹೋಗುತ್ತೆ. ನೀವು ಇಲ್ಲಿಗೆ ಬರೋದಾದ್ರೆ ಆದಷ್ಟು ಬೆಳಗಿನ 10 ಗಂಟೆ ಒಳಗೆ ಬಂದ್ರೆ ಒಳ್ಳೆಯದು. ಆಗ ನಿಮಗೆ ಎಲ್ಲಿಸ್ ಐಲ್ಯಾಂಡ್ ಮತ್ತು statue of liberty island ಎರಡನ್ನೂ ಪೂರ್ತಿಯಾಗಿ ನೋಡೋಕೆ ಟೈಮ್ ಸಿಗುತ್ತೆ. ನೀವು ಇಲ್ಲಿಗೆ ಬರುವಾಗ ಸುಮಾರು 4ರಿಂದ 5 ಗಂಟೆಗಳಷ್ಟು ಟೈಮನ್ನ ಕಳೆಯೋ ಹಾಗೆ ಪ್ಲಾನ್ ಮಾಡ್ಕೊಂಡು ಬರೋದು ಒಳ್ಳೆಯದು. ನಮ್ಮ ಬೋಟು ನಿಧಾನಕ್ಕೆ ತೇಲ್ತಾ ಮೊದಲು ಬಂದದ್ದು ಎಲ್ಲಿಸ್ ಐಲ್ಯಾಂಡ್ಗೆ. ಅಮೆರಿಕಾದಲ್ಲಿ ಎಲ್ಲಿಸ್ ಐಲ್ಯಾಂಡ್ಗೆ ಬಹಳ ದೊಡ್ಡ ಹೆಸರಿದೆ. ಈ ಎಲ್ಲಿಸ್ ಐಲ್ಯಾಂಡ್ನಲ್ಲಿ ನ್ಯಾಷನಲ್ ಇಮಿಗ್ರೇಷನ್ ಮ್ಯೂಸಿಯಂ ಇದೆ. ಈ ಮ್ಯೂಸಿಯಂ ಅಮೆರಿಕಕ್ಕೆ ಬಂದ ವಲಸಿಗರ ಹೋರಾಟಗಳು, ಸಾಧನೆಗಳು ಮತ್ತು ಅವರ ಜೀವನ ಕಥೆಗಳ ಚಿತ್ರಣವನ್ನು ಕೊಡುತ್ತೆ.
ಈ ವಲಸಿಗರು ಅಮೆರಿಕಾದಲ್ಲಿ ನೆಲೆಸಲಿಕ್ಕೆ ಮತ್ತು ಪ್ರಗತಿ ಸಾಗಿಸೋದಕ್ಕೆ ಪಟ್ಟ ಕಷ್ಟಗಳು ಮತ್ತು ನಂತರ ಅವರು ಸಾಧಿಸಿದ ಸಾಧನೆಗಳನ್ನು ಈ ಮ್ಯೂಸಿಯಂ ಸೂಕ್ಷ್ಮವಾಗಿ ವಿವರಿಸುತ್ತೆ. ಈ ಮ್ಯೂಸಿಯಂನಲ್ಲಿ ನೈಜ ವಸ್ತುಗಳು, ಚಿತ್ರಗಳು, ದಾಖಲೆಗಳು, ಆಡಿಯೋ ವಿಡಿಯೋ ದೃಶ್ಯಗಳು ಮತ್ತು ಆಕರ್ಷಕ ಪ್ರದರ್ಶನಗಳಿವೆ. ಇವುಗಳ ಮೂಲಕ ವೀಕ್ಷಕರು ವಲಸೆ ಮಾರ್ಗದ ವಿವರವಾದ ಚಿತ್ರಣವನ್ನು ಪಡೆಯಬಹುದು. ಈ ಮೂಲಕ ವಲಸೆ ಮಾರ್ಗದ ಮಹತ್ವ ಮತ್ತು ಅದು ಹೇಗೆ ಇಲ್ಲಿನ ವ್ಯಕ್ತಿಗಳ ಜೀವನ ಮತ್ತು ಸಂಸ್ಕೃತಿಯನ್ನು ಪ್ರಭಾವಿಸಿದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ. ಎಲ್ಲಿಸ್ ಐಲ್ಯಾಂಡ್ನ ಇನ್ನೊಂದು ಭಾಗದಲ್ಲಿ ಒಂದು ಹಳೆಯ ಹಾಸ್ಪಿಟಲ್ ಇದೆ. ಸದ್ಯಕ್ಕೆ ಈ ಹಾಸ್ಪಿಟಲ್ ಉಪಯೋಗದಲ್ಲಿಲ್ಲ. ನೀವೇನಾದ್ರೂ ಮೊದಲೇ ರಿಸರ್ವೇಶನ್ ಮಾಡಿಸಿದ್ರೆ ನಿಮ್ಮನ್ನ ಸ್ಪೆಷಲ್ ಪರ್ಮಿಷನ್ ಒಂದಿಗೆ ಈ ಹಾಸ್ಪಿಟಲ್ ಟೂರ್ ಕೂಡ ಮಾಡಿಸ್ತಾರೆ. ಎಲ್ಲಿಸ್ ಐಲ್ಯಾಂಡ್ನಲ್ಲಿ ಸ್ವಲ್ಪ ಹೊತ್ತು ನಿಂತಿದ್ದ ನಮ್ಮ ಬೋಟು ನಂತರ statue of liberty ದ್ವೀಪದ ಕಡೆಗೆ ಪ್ರಯಾಣ ಆರಂಭಿಸಿತು. ಮತ್ತೊಮ್ಮೆ ನೀರಿನಲ್ಲಿ ತೇಲಾಡ್ತಾ ನಮ್ಮ ಬೋಟು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯ ಒಂದು ರೌಂಡು ಹಾಕ್ ಬಂತು. ಅದರ ನಂತರ ನಮ್ಮನ್ನೆಲ್ಲ ಲಿಬರ್ಟಿ ದ್ವೀಪಕ್ಕೆ ತಂದು ಬಿಡ್ತು. ಲಿಬರ್ಟಿ ದ್ವೀಪಕ್ಕೆ ತಲುಪಿದ ನಂತರ ಮೊದಲನೆಯದಾಗಿ ನೀವು ದ್ವೀಪದ ಮುಂಭಾಗದಲ್ಲೇ ಇರುವ welcome centre ಅಂದ್ರೆ ಸ್ವಾಗತ ಕೇಂದ್ರಕ್ಕೆ ಹೋಗಿ. ಇಲ್ಲಿ ಲಿಬರ್ಟಿ ಪ್ರತಿಮೆಯ ಇತಿಹಾಸ, ನಿರ್ಮಾಣ ಮತ್ತು ಅದರ ಮಹತ್ವದ ಬಗ್ಗೆ ವಿಸ್ತಾರವಾದ ಮಾಹಿತಿ ಕೊಡಲಾಗುತ್ತೆ. ಹಾಗಾದ್ರೆ ಈ ಮಾಹಿತಿ ಏನು ಅನ್ನೋದನ್ನ liberty statue ನೋಡ್ತಾ ತಿಳಿಯೋಣ ಬನ್ನಿ.
ವೀಕ್ಷಕರೇ, ಈ ಲಿಬರ್ಟಿ ಪ್ರತಿಮೆಯನ್ನು ಫ್ರಾನ್ಸ್ ದೇಶ 1886ರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಕ್ಕೆ ಉಡುಗೊರೆಯಾಗಿ ಕೊಟ್ಟದ್ದು. ಈ ಲಿಬರ್ಟಿ ಪ್ರತಿಮೆಯು ರೋಮನ್ ಸ್ವಾತಂತ್ರ್ಯದ ದೇವತೆಯಾದ ಲಿಬರ್ಟಾಸ್ನ ಆಕೃತಿ. ಈ ಲಿಬರ್ಟಾಸ್ ದೇವತೆಯ ಪ್ರತಿಮೆಯು ತನ್ನ ಬಲ್ಗೈಯಿಂದ ಒಂದು ಟಾರ್ಚ್ ಅನ್ನು ತನ್ನ ತಲೆಯ ಮೇಲೆ ಎತ್ತಿ ಹಿಡಿದಿದ್ದಾಳೆ ಮತ್ತು ಅವಳ ಎಡಗೈಯಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ಸ್ವಾತಂತ್ರ್ಯದ ಘೋಷಣೆಯ ದಿನಾಂಕವಾದ ಜುಲೈ 4, 1776 ಎಂದು ಕೆತ್ತಲಾದ ಟ್ಯಾಬ್ಯುಲಾ ಅನ್ಸಾಟವನ್ನು ಹಿಡಿದಿದ್ದಾಳೆ. ಈ ದೇವತೆಯ ಪ್ರತಿಮೆಯ ಪಾದದ ಮೇಲೆ ಮುರಿದ ಸರಪಳಿ ಮತ್ತು ಸಂಕೋಲೆಯನ್ನು ಕೆತ್ತಲಾಗಿದೆ. ಈ ಮುರಿದ ಸರಪಳಿಯು ಅಮೆರಿಕದ ಸಿವಿಲ್ ವಾರ್ನ ನಂತರದ ರಾಷ್ಟ್ರೀಯ ಗುಲಾಮಗಿರಿಯ ನಿರ್ಮೂಲನೆಯನ್ನು ಮಾಡಿದ ಸಂಕೇತವಾಗಿದೆ ಅನ್ನೋದು ವಿಶೇಷ. ಈ ಪ್ರತಿಮೆಯನ್ನು ವಿನ್ಯಾಸಗೊಳಿಸಿದ್ದು ಫ್ರೆಂಚ್ ಶಿಲ್ಪಿ ಫ್ರೆಡ್ರಿಕ್ ಅಗಸ್ಟೋ ಬಾರ್ತೋಲಿ. ಈ ಪ್ರತಿಮೆಯನ್ನು ಒಂದು ಎತ್ತರವಾದ ಪೆಡಸ್ಟಲ್ ಅಂದ್ರೆ ಪೀಠದ ಮೇಲೆ ನಿಲ್ಲಿಸಲಾಗಿದೆ. ಈ ಪೆಡಸ್ಟಲ್ ಅನ್ನು ಮತ್ತೊಬ್ಬ ಫ್ರಾನ್ಸ್ನ ಶಿಲ್ಪಿ ಗುಸ್ತಾವ್ ಐಫೆಲ್ ನಿರ್ಮಿಸಿದ್ರು. ಈ ಪ್ರತಿಮೆಯನ್ನು ಅಕ್ಟೋಬರ್ 28, 1886ರಂದು ವಿಶ್ವಾರ್ಪಣೆ ಮಾಡಲಾಯಿತು. ಈ ಪ್ರತಿಮೆಯು ವಿಶ್ವಾರ್ಪಣೆ ಆದ ನಂತರ ಸ್ವಾತಂತ್ರ್ಯ ಮತ್ತು ಏಕತೆಯ ಪ್ರತೀಕವಾಗಿ ಪ್ರಸಿದ್ಧಿಯಾಗಿದೆ ಅನ್ನೋದು ವಿಶೇಷ. 1984ರಲ್ಲಿ ಈ ಲಿಬರ್ಟಿ ಪ್ರತಿಮೆಯನ್ನು ಅದರ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವಕ್ಕಾಗಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂದರೆ ವಿಶ್ವ ಪರಂಪರೆಯ ತಾಣವಾಗಿ ಘೋಷಣೆ ಮಾಡಲಾಯಿತು. ಈ ಪ್ರತಿಮೆ ಬರೋಬ್ಬರಿ 151 ಅಡಿ ಅಂದರೆ 46 ಮೀಟರ್ ಎತ್ತರ ಇದೆ. ನಾವು ಈ ಪ್ರತಿಮೆಯನ್ನು ಸ್ಥಾಪಿಸಿರೋ ಪೆಡಸ್ಟಲ್ ಅಥವಾ ಪೀಠವನ್ನು ಕೂಡ ಅಳೆಯೋದಾದ್ರೆ ಇದರ ಎತ್ತರ 305 ಅಡಿ ಅಂದರೆ 93 ಮೀಟರ್ ಆಗುತ್ತೆ. ಅಂದಹಾಗೆ ಈ ಪ್ರತಿಮೆಯನ್ನ ಕಲ್ಲಿನಿಂದ ಮಾಡಿರೋದಲ್ಲ, ಪ್ರತಿಮೆಯ ಒಳಭಾಗವನ್ನು ಕಬ್ಬಿಣದ ಫ್ರೇಮ್ನಿಂದ ರೂಪಿಸಲಾಗಿದೆ. ಆ ಫ್ರೇಮಿನ ಮೇಲೆ ಪ್ರತಿಮೆಯ ಆಕೃತಿಯನ್ನು ತೆಳುವಾದ ತಾಮ್ರದ ಲೇಪನದಿಂದ ಮಾಡಲಾಗಿದೆ. ಈ ತಾಮ್ರದ ಹೊರಮೈ ಎಷ್ಟು ತೆಳುವಾಗಿದೆ ಅಂದ್ರೆ ಅದರ ದಪ್ಪ ಕೇವಲ 2.4 ಮಿಲಿಮೀಟರ್ ಅಷ್ಟೇ.
ಈ ಪ್ರತಿಮೆಯ ಹೊರಮೈ ತಾಮ್ರದಿಂದ ಮಾಡಲ್ಪಟ್ಟಿರೋದ್ರಿಂದ ಮೊದಲು ಇದಕ್ಕೆ ಹೊಳೆಯುವ ತಾಮ್ರದ ಬಣ್ಣವೇ ಇತ್ತು. ಆದರೆ ಸಮಯ ಕಳೆದ ಹಾಗೆ ಈ ತಾಮ್ರ ಆಕ್ಸಿಡೈಸ್ ಆಗಿ ಇದಕ್ಕೆ ಈ ರೀತಿಯ ಹಸಿರು ಬಣ್ಣ ಬಂದಿದೆ. ಅಂದಹಾಗೆ ಪ್ರತಿಮೆಯ ಕೈಯಲ್ಲಿರುವ ಈ ಟಾರ್ಚನ್ನು 1986ರಲ್ಲಿ ಬದಲಾಯಿಸಲಾಯಿತು. ಈಗಿರುವ ಟಾರ್ಚ್ನಲ್ಲಿರುವ ಬೆಂಕಿಯ ಜ್ವಾಲೆಗಳನ್ನು ಬಂಗಾರದ ಲೇಪನವಿರುವ ತಾಮ್ರದಿಂದ ಮಾಡಲಾಗಿದೆ. ಈ ಪ್ರತಿಮೆಯ ಕಿರೀಟದಲ್ಲಿ 7 ಸ್ಪೈಕ್ಸ್ ಅಂದ್ರೆ ಮುಳ್ಳುಗಳು ಇದ್ದಾವೆ. ಈ 7 ಮುಳ್ಳುಗಳು 7 ಸಮುದ್ರಗಳು ಮತ್ತು 7 ಖಂಡಗಳನ್ನು ಪ್ರತಿನಿಧಿಸ್ತವೆ. ವೀಕ್ಷಕರೇ, ಈ statue of liberty ಪ್ರವಾಸಿ ತಾಣ ಎಷ್ಟೊಂದು ಪ್ರಸಿದ್ಧ ಅಂದ್ರೆ ಇಲ್ಲಿ ಬೇಸಿಗೆ ಕಾಲದಲ್ಲಿ ಪ್ರತಿದಿನಕ್ಕೂ 25,000ಕ್ಕೂ ಹೆಚ್ಚು ಜನ ಭೇಟಿ ಕೊಡ್ತಾರೆ. ಈ ಸ್ಟ್ಯಾಚ್ಯೂ ನೋಡ್ಲಿಕ್ಕಾಗಿ ಅಂತ ಐಲ್ಯಾಂಡಿನ ಸುತ್ತಲೂ ಪ್ರವಾಸಿಗರಿಗೆ ಓಡಾಡ್ಲಿಕ್ಕೆ ಅಂತಾನೆ ರೋಡ್ನ ಮಾಡಲಾಗಿದೆ. ಇಲ್ಲಿಗೆ ಬರೋ ಬಹಳಷ್ಟು ಜನ ಈ ರೋಡಲ್ಲಿ ಓಡಾಡ್ತಾ ಇಲ್ಲಿಗೆ ಬಂದಿದ್ರ ನೆನಪಿಗಾಗಿ ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು ಸಾಮಾನ್ಯ. Statue of liberty ಐಲ್ಯಾಂಡ್ನಲ್ಲಿ ನೀವು ಲಿಬರ್ಟಿ ಮ್ಯೂಸಿಯಂ ಅನ್ನು ಕೂಡ ನೋಡ್ಬೋದು. ಈ ಮ್ಯೂಸಿಯಂ ಅನ್ನು ಇತ್ತೀಚೆಗಷ್ಟೇ ಅಂದ್ರೆ 2019ರಲ್ಲಿ ಓಪನ್ ಮಾಡಲಾಯಿತು. ಈ ಮ್ಯೂಸಿಯಂನಲ್ಲಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯ ಇತಿಹಾಸದ ಬಗ್ಗೆ ಒಂದು ಸಣ್ಣ ಮೂವಿ ಕೂಡ ತೋರಿಸಲಾಗುತ್ತೆ. ಅದರ ಜೊತೆಗೆ ಸ್ಟ್ಯಾಚ್ಯೂ ಬಗೆಗಿನ ಹಲವಾರು ಕುತೂಹಲಕಾರಿ ಸಂಗತಿಗಳನ್ನು ಕೂಡ ನೋಡಲಿಕ್ಕೆ ಅವಕಾಶ ಇದೆ.
In the New York Harbor, she quickly becomes an icon for America and begins to gather layers of meaning as the United States rises to power and prominence in the world. Her light inspires hope in the hearts of millions of immigrants from everywhere on earth. She sees American troops off to war and welcomes them home. The ideals for which she stands resonate far beyond this harbor. The statue lifts a torch of hope, lighting the way to possibility, to the promise of liberty and justice for all.
ಪ್ರಿಯ ವೀಕ್ಷಕರೇ, ಇದು ನನ್ನ statue of liberty ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.